ನಮಸ್ಕಾರ ಸ್ನೇಹಿತರೆ, Suddi Keli Karnataka ಚಾನೆಲ್ಗೆ ಸ್ವಾಗತ. ಇದೀಗ ತಾನೇ ಬಂದಿರುವಂತಹ ಮುಖ್ಯವಾದ ಮಾಹಿತಿ, ಎಲ್ಲ ಗೃಹಲಕ್ಷ್ಮಿಯರ ಅಕೌಂಟ್ಗೆ ನಾಲ್ಕು ಸಾವಿರ ಹಣ ಜಮಾ ಆಗಿದೆ. ಒಮ್ಮೆ ಬಾರಿ ನೀವು ಕೂಡ ಚೆಕ್ ಮಾಡಿ. ಹೌದು ವೀಕ್ಷಕರೇ, ಗೃಹ ಗೃಹಲಕ್ಷ್ಮಿಯರ ಖಾತೆಗೆ ಹಣವನ್ನ ಹಾಕಲಾಗಿದೆ ಎಂಬ ಮಾಹಿತಿ ಸರ್ಕಾರದಿಂದ ಬಂದಿರುವಂತದ್ದು. ಇನ್ನೊಂದು ಕಡೆಗೆ ಗೃಹಲಕ್ಷ್ಮಿಯರಿಗೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಹಾಗೂ ಬಂಪರ್ ಸಿಹಿ ಸುದ್ದಿ. ಏನಪ್ಪಾ ಸಿಹಿ ಸುದ್ದಿ, ಅದನ್ನು ಕೂಡ ನೋಡೋಣ. ಇನ್ನು U H I I D sticker ನಿಮ್ಮ ಮನೆ ಗೋಡೆ ಮೇಲೆ ಅಂಟಿಸಿದ್ದು ನಿಮ್ಮ ಮನೆಗೆ ಇನ್ನೂ ಕೂಡ ಶಿಕ್ಷಕರು ಬಂದಿಲ್ವಾ ವೀಕ್ಷಕರೇ? ಈಗ ಮತ್ತೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅವಧಿ ವಿಸ್ತೀರ್ಣೆ ಮತ್ತೆ ಹತ್ತು ದಿನಗಳ ಕಾಲ ರಾಜ್ಯಾದ್ಯಂತ ಶಾಲೆಗಳನ್ನ ಬಂದ್ ಮಾಡಿ ಆದೇಶ ಕೊಡಲಾಗಿದೆ. ಇದರ ಬಗ್ಗೆನೂ ಕೂಡ ಮಾಹಿತಿ ನೋಡೋಣ ವೀಕ್ಷಕರೇ. ಹಾಗೆ ಮತ್ತೆ ಅರ್ಧಕ್ಕೆ ನಿಂತ ಬಿಗ್ ಬಾಸ್. ಹೌದು ಸ್ನೇಹಿತರೆ, ಮನೆಗೆ ಬೀಗವನ್ನ ಹಾಕಲಾಗಿದೆ. ಹೌದು ವೀಕ್ಷಕರೇ, ರೂಲ್ಸ್ ಬ್ರೇಕ್ ಮಾಡಿದ್ದಕ್ಕೆ ಬಿಗ್ ಬಾಸ್ ಸೀಸನ್ ಟ್ವೆಲ್ ಬಂದ್ ಆಗ್ತಾ ಇದೆ ಕರ್ನಾಟಕದಲ್ಲಿ. ಇದರ ಬಗ್ಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಸದ್ಯಕ್ಕೆ ಇಡೀ ಕರ್ನಾಟಕದಲ್ಲಿ ಬಿಗ್ ಬಾಸ್ ವೀಕ್ಷಕರಿಗೆ ಶಾಕಿಂಗ್ ಸುದ್ದಿ. ಇನ್ನೊಂದು ಕಡೆಗೆ ಬಂಗಾರದ ಬೆಲೆ ದಾಖಲೆ ಮುರಿದು ಮುಂದೆ ನುಗ್ಗಿದ್ದು ಇತಿಹಾಸದಲ್ಲೇ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಟ್ಟು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಗಡಿ ಟಚ್ ಆಗಿದೆ. ಬಂಗಾರದ ಬೆಲೆ ಜೊತೆಗೆ ಬೆಳ್ಳಿ ದರ ಕೂಡ ಅರವತ್ತು ಸಾವಿರ ರೂಪಾಯಿ ವೀಕ್ಷಕರೇ. ಹೌದು, ಹಾಗೂ ಎಲ್ಲ ಬಿ ಪಿ ಎಲ್ ಕಾರ್ಡ್ದಾರರಿಗೆ, ಅನ್ನಭಾಗ್ಯ ಫಲಾನುಭವಿಗಳಿಗೆ ಏಳು ವಸ್ತುಗಳನ್ನು ಉಚಿತವಾಗಿ ಕೊಡೋದು ಕೂಡ ಬಂದಿದೆ. ಇನ್ನೊಂದು ಕಡೆಗೆ ಇಂಥವರ ಕಾರ್ಡ್ಗಳು ರದ್ದು ಕೂಡ ಮಾಡಲಾಗ್ತಾ ಇದೆ. ಇದೇ ನ್ಯಾಯಬೆಲೆ ಅಂಗಡಿಗಳ ಮುಂದೆ ನೋಟಿಸ್ ಕೂಡ ಹಾಕ್ ಹಾಕಲಾಗ್ತಾ ಇದೆ. ಮತ್ತೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಮತ್ತೊಂದು ಶಾಕಿಂಗ್ ಸುದ್ದಿ, ಒಂದು ಹೊಸ ನಿಯಮದ ಬಗ್ಗೆನೂ ಕೂಡ ನೋಡೋಣ. ಹಾಗೆ ರಾಜ್ಯ ಸರ್ಕಾರದಿಂದ ಈ ಒಂದು ಸಿರಪ್ ಬಗ್ಗೆ ತುಂಬಾನೇ ಎಚ್ಚರ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಎರಡು ವರ್ಷದ ಒಳಗಿನ ಶಿಶುಗಳಿಗೆ ಕೆಮ್ಮು ಸಿರಪ್ ಕೊಡಬೇಡಿ, ಸಿರಪ್ನಿಂದ ಸಾವು ಬೆನ್ನಲ್ಲೇ ಸಲಹೆ ಬಂದಿರುವಂತದ್ದು ವೀಕ್ಷಕರೇ. ಹೌದು, ಎಲ್ಲ ಒಂದು ಬ್ರೇಕಿಂಗ್ ನ್ಯೂಸ್ ಕರ್ನಾಟಕದಲ್ಲಿ ಬಂದಿರುವ ಟಾಪ್ ಸುದ್ದಿಗಳನ್ನ ಇವತ್ತು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ದಯವಿಟ್ಟು ಪ್ರತಿಯೊಬ್ಬರು ಪೂರ್ತಿಯಾಗಿ ಕೊನೆ ತನಕ ನೋಡಿ. ಹಾಗೆ ವೀಕ್ಷಕರೇ, ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದು ನಿಮ್ಮ ಖಾತೆಗೂ ಕೂಡ ಎರಡು ಸಾವಿರ ರೂಪಾಯಿ ಹಣ ಬರ್ತಾ ಇದ್ದರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ, ಪ್ರತಿಯೊಂದು ಒಂದು ಲೈಕ್ ಮಾಡಿ. ಏಕೆಂದರೆ ಗೃಹಲಕ್ಷ್ಮಿಯರಿಗೆ ಇವತ್ತು ಸಿಹಿ ಸುದ್ದಿ ಬಂದಿದೆ. ಹಾಗೆ ನಿಮಗೆ ಜುಲೈ ತಿಂಗಳವರೆಗೂ ಹಣ ಬಂದಿದ್ರೆ ಬೇಗನೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಎಷ್ಟು ಕಂತು ಬಾಕಿ ಇದೆ ಅದನ್ನು ಕೂಡ ಕಮೆಂಟ್ ಮಾಡಿ. ಹಾಗೂ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಬೇಗನೆ ಕೆಳಗಡೆ ಕಾಣುತ್ತಿರುವ ಕೆಂಪು ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕೂಡ ಒತ್ತಿ ಸ್ನೇಹಿತರೆ. ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆಗಿಂತ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಂದಿರುವಂತದ್ದು ವೀಕ್ಷಕರೇ. ಏನಪ್ಪಾ ಅಂದ್ರೆ ಮತ್ತೆ ಈಗ ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನ ವಿಸ್ತರಣೆ ಮಾಡಲಾಗಿದೆ. ಇನ್ನು ಇಪ್ಪತ್ತು ಪರ್ಸೆಂಟ್ ಶೇಕಡ ಕರ್ನಾಟಕದಲ್ಲಿ ಸಮೀಕ್ಷೆ ಬಾಕಿ ಇದೆ. ಹೌದು ವೀಕ್ಷಕರೇ, ಈ ಒಂದು ಸಮೀಕ್ಷೆಗೆ ಶಿಕ್ಷಕರು ಬರೋದ್ರಿಂದ ಹೀಗಾಗಿ ಶಾಲೆಗಳಿಗೆ ಮತ್ತೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಹೌದು, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅವಧಿಯನ್ನ ವಿಸ್ತರಣೆ ಮಾಡಿದ್ದು ಅಕ್ಟೋಬರ್ ಹದಿನೆಂಟರವರೆಗೂ ಸರ್ಕಾರಿ ಅನುದಾನಿತ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಹೌದು ಸ್ನೇಹಿತರೆ, ಈಗಾಗಲೇ ನಿಮ್ಮ ಮನೆಯ ಗೋಡೆಗಳ ಮೇಲೆ ಸ್ಟಿಕ್ಕರ್ ಅಂಟಿಸಿದರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಮತ್ತೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಅಧಿಕೃತವಾಗಿ ಬಂದಿರುವಂತ ಸರ್ಕಾರದಿಂದ ಬಂದಿರುವ ಒಂದು ಪೋಸ್ಟರ್ ಕೂಡ ನೀವು ನೋಡ್ತಿರಬಹುದು. ಅಕ್ಟೋಬರ್ ಹದಿನೆಂಟರವರೆಗೂ ಹಾಗೂ ಸರ್ಕಾರಿ ಹಾಗೂ ಎಲ್ಲ ಅನುದಾನಿತ ಶಾಲೆಗಳಿಗೆ ಮತ್ತೆ ದಸರಾ ರಜೆಯನ್ನ ವಿಸ್ತರಣೆ ಕೂಡ ಮಾಡಲಾಗಿದೆ. ಮುಂದೆ ವಿದ್ಯಾರ್ಥಿಗಳಿಗೆ ವಿಶೇಷ ಬೋಧನಾ ಅವಧಿ ನಡೆಸಲು ನಿರ್ಧಾರ ಕೂಡ ಮಾಡಲಾಗಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಒಟ್ಟು ಇಲ್ಲಿ ಹತ್ತು ದಿನಗಳ ಕಾಲ ಮತ್ತೆ ಶಾಲೆಗಳಿಗೆ ರಜೆ ಘೋಷಣೆ ಮಾಡಿದ್ದಾರೆ. ಇದು ಖುದ್ದು ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯನವರು ಘೋಷಣೆಯನ್ನ ಮಾಡಿದ್ದಂಥದ್ದು. ಹೌದು ಸ್ನೇಹಿತರೆ, ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗೋ ವಿದ್ಯಾರ್ಥಿಗಳಿದ್ದರೆ ಅವರಿಗೂ ಇದು ಒಂದು ಸಿಹಿ ಸುದ್ದಿ. ಅಂದ್ರೆ ಇದು ಕೇವಲ ಅಂದ್ರೆ ಕೇವಲ ಸರ್ಕಾರಿ ಹಾಗೂ ಅನುದಾನ ಅನುದಾನಿತ ಶಾಲೆಗಳಿಗೆ ಮಾತ್ರ ಅನ್ವಯಿಸುತ್ತೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ಹನ್ನೆರಡನೆಯ ತಾರೀಕಿನಿಂದಲೇ ದ್ವಿತೀಯ ಪಿ ಯು ಸಿ ಮಧ್ಯಂತರ ಪರೀಕ್ಷೆ ನಡೆಯುತ್ತಿರುವುದರಿಂದ ಸಮೀಕ್ಷೆ ಕಾರ್ಯದಿಂದ ಪಿ ಯು ಸಿ ಉಪನ್ಯಾಸಕರಿಗೆ ಮಾಹಿತಿ ನೀಡಲಾಗಿದೆ. ಯಾವುದೇ ಕಾರಣಕ್ಕೂ ಪರೀಕ್ಷೆಯನ್ನ ಮುಂದೂಡೋದಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಕೆಲವು ಜಿಲ್ಲೆಗಳಲ್ಲಿ ಈ ಒಂದು ಸಮೀಕ್ಷೆಯನ್ನು ಇನ್ನೂ ಕೂಡ ಪೂರ್ಣವಾಗಿಲ್ಲ. ಹೀಗಾಗಿ ಹತ್ತು ದಿನಗಳವರೆಗೂ ಮತ್ತೆ ವಿಸ್ತೀರ್ಣ ಮಾಡಲಾಗಿದೆ. ನಿಮ್ಮ ಒಂದು ಮನೆಯಲ್ಲಿ ಶಾಲೆಗೆ ಹೋಗುವ ಮಕ್ಕಳಿದ್ದರೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಇನ್ನು ಗೃಹಲಕ್ಷ್ಮಿಯರಿಗೆ ಎರಡು ಸಾವಿರ ರೂಪಾಯಿ ಎಲ್ಲ ನಾಲ್ಕು ಸಾವಿರ ಹಣ ಜಮಾ ಆಗ್ತಾ ಇದೆ. ಹೌದು ವೀಕ್ಷಕರೇ, ನಿಮ್ಮ ಕರ್ನಾಟಕದಲ್ಲಿ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಹಣವನ್ನು ಜಮಾ ಮಾಡ್ತಿದ್ದಾರೆ. ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಫಲಾನುಭವಿಗಳು ಇದ್ದಿದ್ದು, ಈಗಾಗಲೇ ಈ ಬೆಳಗಾವಿ ಜಿಲ್ಲೆಯಿಂದಲೂ ಕೂಡ ತುಂಬಾ ಜನ ನಮಗೆ ಕಮೆಂಟ್ ಮಾಡಿದ್ದಾರೆ, ಜುಲೈ ತಿಂಗಳವರೆಗೂ ಹಣ ಬಂದಿದೆ ಅಂತ. ಐದನೇ ತಾರೀಕಿಗೆ ಪ್ರತಿಯೊಬ್ಬರಿಗೂ ಹಣ ಬಂದಿದೆ. ಕೆಲವೊಬ್ಬರಿಗೆ ಮೂರನೇ ತಾರೀಕಿಗೆ ಹಣ ಬಂದಿದೆ, ಆದರೆ ಕೆಲವೊಬ್ಬರು ನಾಲ್ಕನೇ ತಾರೀಕಿಗೆ ಹಣ ಬಂದಿದೆ ವೀಕ್ಷಕರೇ. ವೀಕ್ಷಕರೇ ಹೌದು, ಡಿ ಪಿ ಟಿ ಆ್ಯಪ್ನಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂದರೂ ಕೂಡ ನೀವು ಒಮ್ಮೆ ಬಾರಿ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕನ್ನು ಚೆಕ್ ಮಾಡ್ಕೊಳ್ಳಿ. ಅದಕ್ಕೆಂದರೆ ನಿಮ್ಮ ಖಾತೆಗೂ ಕೂಡ ಎರಡು ಸಾವಿರ ಹಣ ಬಂದಿದ್ರೆ ಅದು ಜುಲೈ ತಿಂಗಳ ಹಣವಾಗಿರುತ್ತೆ. ಅಂದರೆ ನಿಮಗೆ ಒಂದು ಈ ಹಣ ಅಕ್ಟೋಬರ್ ನಾಲ್ಕು ಐದಕ್ಕೆ ಬಂದಿದ್ರೆ ಅದು ನಿಮಗೆ ಜುಲೈ ತಿಂಗಳ ಹಣ ಅಂತ ತಿಳ್ಕೊಳ್ಳಿ. ಇನ್ನೊಂದು ಕಡೆಗೆ ಜೂನ್ ತಿಂಗಳದ್ದು ಹಣ ಬಂದಿದೆ, ಈಗ ಜುಲೈ ತಿಂಗಳದ್ದು ಕೂಡ ಹಾಕಲಾಗಿದೆ ವೀಕ್ಷಕರೇ. ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಗೃಹಲಕ್ಷ್ಮಿಯರಿಗೂ ಹಣ ಜಮಾ ಆಗಿದೆ. ಈಗ ಆಗಸ್ಟ್ ತಿಂಗಳ ಹಣವನ್ನು ಕೂಡ ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುತ್ತೆ ಎಂದು, ಆಗಸ್ಟ್ ಜೊತೆಗೆ ಸೆಪ್ಟೆಂಬರ್ ತಿಂಗಳ ಹಣವನ್ನು ಕೂಡ ಬಿಡುಗಡೆ ಮಾಡಲಿದ್ದೇವೆ ಅಂತ ಕರ್ನಾಟಕದಲ್ಲಿ ಮೊದಲೇ ಬರಲಾಗಿದೆ. ಹೌದು ಸ್ನೇಹಿತರೆ, ಹೀಗಾಗಿ ಇದು ಒಂದು ಮತ್ತೆ ನಾಲ್ಕು ಸಾವಿರ ರೂಪಾಯಿ ಹಣ ಏನಿದೆ ರಿಲೀಸ್ ಮಾಡ್ತಾ ಇದ್ದು, ಇದೆಲ್ಲ ಗೃಹಲಕ್ಷ್ಮಿಯರಿಗೆ ಸಿಹಿ ಸುದ್ದಿ. ಅಂದರೆ ಸಿಂಪಲ್ ಆಗಿ ಹೇಳೋದಂದ್ರೆ ಗೃಹಲಕ್ಷ್ಮಿಯರಿಗೆ ಶೀಘ್ರದಲ್ಲೇ ಅಂದರೆ ದೀಪಾವಳಿ ಹಬ್ಬದ ನಂತರ ನಾಲ್ಕು ಸಾವಿರ ರೂಪಾಯಿ ಅಂದರೆ ಎರಡು ಸಾವಿರ ರೂಪಾಯಿ ಮತ್ತೆ ಅಕೌಂಟ್ಗೆ ಬರಲಿದೆ. ಹೌದು ಸ್ನೇಹಿತರೆ, ಜುಲೈ ತಿಂಗಳದ್ದು ಎರಡು ಸಾವಿರ ರೂಪಾಯಿ, ಒಂದು ಆಗಸ್ಟ್ ತಿಂಗಳದ್ದು ಅಕ್ಟೋಬರ್ ತಿಂಗಳಿನಲ್ಲೇ ನಿಮಗೆ ಬಂದು ಸೇರಲಿದೆ ಅಂತಾನೆ ಹೇಳ್ಬೋದು. ಖಾತೆಗೆ ಅಕ್ಟೋಬರ್ ತಿಂಗಳಿನಿಂದ ದೀಪಾವಳಿ ಹಬ್ಬನೂ ಬಂದಿದೆ, ದಸರಾ ಹಬ್ಬನೂ ಬಂದಿದೆ. ಹಾಗೆಯೇ ವೀಕ್ಷಕರೇ, ನಾಲ್ಕು ಸಾವಿರ ರೂಪಾಯಿ ನಿಮಗೆ ಕೂಡ ಜಮೆ ಆಗಲಿದೆ ಅಂತಲೂ ಕೂಡ ಹೇಳ್ಬೋದು. ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಗೃಹಲಕ್ಷ್ಮಿಯರಿಗೆ ಸಿಹಿ ಸುದ್ದಿ ಆಗಿದ್ದರೆ ಗೃಹಲಕ್ಷ್ಮಿ ಸಹಕಾರ ಸಂಘವು ಕೂಡ ಸ್ಥಾಪನೆ ಆಗ್ತಾ ಇದೆ. ಅದೇ ಥರ ಈ ಒಂದು ಯೋಜನೆ ಕೂಡ ಈಗಾಗಲೇ ಚಾಲನೆ ಸಿಕ್ಕಿದ್ದು, ಕರ್ನಾಟಕ ಸರ್ಕಾರದಿಂದ ಗೃಹಲಕ್ಷ್ಮಿಯರ ಫಲಾನುಭವಿಗಳಿಗೆ ಸಹಕಾರ ಸಂಘದ ಮೂಲಕ ಮಹಿಳೆಯರು ತಮ್ಮ ಒಂದು ಬಿಸಿನೆಸ್ ಅಥವಾ ಉದ್ಯಮವನ್ನು ಶುರು ಮಾಡಲು ಐದು ಲಕ್ಷ ಹಿಡಿದು ಐವತ್ತು ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯ ನೀಡಲು ಗೃಹಲಕ್ಷ್ಮಿ ಸಹಕಾರ ಸಂಘ ನೆರವಾಗಲಿದೆ. ಈ ಒಂದು ಸಾಲವನ್ನು ಪಡೆದುಕೊಂಡು ಮಹಿಳೆಯರು ಉದ್ಯಮಶೀಲತರನ್ನಾಗಿ ಮಾಡಲು ಸರ್ಕಾರ ಈ ಒಂದು ಯೋಜನೆ ಮಾಡಿದ್ದು ಎಲ್ಲ ಗೃಹಲಕ್ಷ್ಮಿಗೆ ಇದು ಒಂದು ಮತ್ತೊಂದು ಬಂಪರ್ ಅಪ್ಡೇಟ್ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಮೂರನೆಯದಾಗಿ ಜಿ ಎಸ್ ಟಿ ಅಕೌಂಟ್ ಇದ್ದ ಮತ್ತೆ ಮಹಿಳೆಯರು ಆಗಿರ್ಬೋದು, ಮತ್ತೆ ಇಲ್ಲಿ ಎರಡನೆಯದಾಗಿ ಯಾರಾದರೂ ಟ್ಯಾಕ್ಸ್ ಪೇಯರ್ಸ್ ಆಗಿದ್ರೆ, ತೆರಿಗೆ ಪಾವತಿ ಮಾಡ್ತಾ ಇದ್ರೆ ಅಂಥವರ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅರ್ಜಿಯನ್ನು ಹಾಕುವಂತಿಲ್ಲ. ಹೀಗಾಗಿ ಯಾರಾದರೂ ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇದ್ರೆ, ಇನ್ಕಮ್ ಟ್ಯಾಕ್ಸ್ ಫೈಲಿಂಗ್ ಮಾಡ್ತಾ ಇದ್ರೆ, ತೆರಿಗೆ ಪಾವತಿ ಮಾಡ್ತಾ ಇದ್ದು ಜಿ ಎಸ್ ಟಿ ಅಕೌಂಟ್ ಇದ್ದು ಅವರು ಕೂಡ ಏನಾದರೂ ಒಂದು ವ್ಯಾಪಾರವನ್ನು ಮಾಡ್ತಾ ಇದ್ರೆ, ಅದರ ಶ್ರೀಮಂತವಾಗಿದ್ದರೆ ಅಂಥವರಿಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಹಾಕಲಾಗುತ್ತಿದೆ ಸ್ನೇಹಿತರೆ. ಒಟ್ಟು ಎರಡು ಲಕ್ಷ ಫಲಾನುಭವಿಗಳಿಗೆ ಭಾರಿ ಹಣ ಬರು ಬರುವುದು ಕೂಡ ಡೌಟ್ ಅಂತ ಹೇಳಲಾಗಿದೆ ವೀಕ್ಷಕರೇ. ಇದು ಎಲ್ಲ ಗೃಹಲಕ್ಷ್ಮಿಯರಿಗೆ ಇಂಪಾರ್ಟೆಂಟ್ ಅಪ್ಡೇಟ್ ಅಂತ ಹೇಳ್ಬೋದು. ಈಗಾಗಲೇ ಹನ್ನೆರಡು ಲಕ್ಷ ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಲಾಗ್ತಾ ಇದೆ. ಇದರಲ್ಲಿ ತೆರಿಗೆ ಪಾವತಿದಾರರು ಮಹಿಳೆಯರು ಇದ್ದಾರೆ, ಮಹಿಳೆಯರ ಯಜಮಾನರು ಕೂಡ ಇದ್ದಾರೆ. ಸೊ ಇದು ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಆಗಿದೆ ಸ್ನೇಹಿತರೆ. ವೀಕ್ಷಕರೇ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಬಿಗ್ ಬಾಸ್ ಸೀಸನ್ ಟ್ವೆಲ್ ಅರ್ಧಕ್ಕೆ ನಿಂತೆ ಹೋಯಿತು. ಹೌದು, ಇದಕ್ಕಂದ್ರೆ ಈಗಾಗಲೇ ಹೇಳೋದಾದ್ರೆ ಬಿಗ್ ಬಾಸ್ ಶೋ ನಿಲ್ಲಿಸಿ ಅಂತ ಮಾಲಿನ್ಯ ಮಂಡಳಿ ಆ ಒಂದು ಶಾಕ್ ಕೊಟ್ಟಿರುವಂತದ್ದು ವೀಕ್ಷಕರೇ. ಕೊಳಚೆ ನೀರನ್ನ ಸಂಸ್ಕರಿಸದೆ ಹಾಗೆ ಮೋರಿಗೆ ಹರಿಬಿಡುತ್ತಿರುವ ಜನಪ್ರಿಯ T V show Bigg Boss shooting ನಡೆಯುವ West Studio and Entertainment Private Limited, Jollywood Studios and Adventures ಮುಚ್ಚಲು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್ ಕೂಡ ಇಲ್ಲಿ ಜಾರಿಯನ್ನ ಮಾಡಿರುವಂತದ್ದು. ಅದರ ಬದಲಾಗಿ ಇಲ್ಲಿ ಬೀಗವನ್ನು ಕೂಡ ಹಾಕಲಾಗಿದೆ. ಅಂದರೆ ಎರಡನೇ ವಾರಕ್ಕೆ ಬಿಗ್ ಬಾಸ್ ಸೀಸನ್ ಬಂದ್ ಅಂತಾನೆ ಹೇಳ್ಬೋದು. ಬೆಂಗಳೂರು ಹೊರವಲಯದಲ್ಲಿರುವ ಜಾಲಿವುಡ್ ಸ್ಟುಡಿಯೋಗೆ ಅಧಿಕಾರಿಗಳು ಬೀಗವನ್ನ ಜಡಿದ್ದಾರೆ. ಹೌದು ಸ್ನೇಹಿತರೆ, ಈ ಮೂಲಕ ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ ಎರಡನೇ ವಾರಕ್ಕೆ ಬಾಗಿಲು ಮುಚ್ಚಿದೆ. ಪರವಾನಗಿ ಇಲ್ಲ, ಪಡೆದಿಲ್ಲ, ಅನುಮತಿಗಾಗಿ ಸರ್ಕಾರಕ್ಕೆ ಪತ್ರವೂ ಬರೆದಿಲ್ಲ ಹಾಗೂ ತ್ಯಾಜ್ಯದ ವಿಲೇವಾರಿ ಘಟಕ ಸ್ಥಾಪನೆ ಕೂಡ ಮಾಡಿಲ್ಲ ಎಂಬುದು ಸೇರಿದಂತೆ ಸಂಪೂರ್ಣ ನಿಯಮಗಳನ್ನು ಉಲ್ಲಂಘಿಸಿದ ಬಿಗ್ ಬಾಸ್ ಶೋ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಬೀಗವನ್ನು ಜಡಿದಿದ್ದಾರೆ ಸ್ನೇಹಿತರೆ. ಬಾಲಿವುಡ್ ಸ್ಟುಡಿಯೋಗೆ ಮಂಗಳವಾರ ಬೀಗ ಹಾಕಿದ್ದಾರೆ. ಅರ್ಧಕ್ಕೆ ನಿಂತ ಶೋ ಸ್ಪರ್ಧಿಗಳು ಹೊರಗೆ ಕಳಿಸಲಾಗಿದೆ. ಅಂದರೆ ಈಗ ಈ ಒಂದು ಬಿಗ್ ಬಾಸ್ ರಿಯಾಲಿಟಿ ಶೋನ ಹನ್ನೆರಡನೇ ಸೀಸನ್ ಮುಚ್ಚದಂತಾಗಿದೆ ಸ್ನೇಹಿತರೆ. ಬಿಗ್ ಬಾಸ್ ಶೋನಲ್ಲಿ ಪಾಲ್ಗೊಂಡಿದ್ದ ಎಲ್ಲ ಸ್ಪರ್ಧಿಗಳು ಮನೆಯಿಂದ ಹೊರಗೆ ಕಳಿಸಲಾಗಿದೆ. ಬಿಗ್ ಬಾಸ್ ಇತಿಹಾಸದಲ್ಲೇ ಇದು ಮೊದಲ ಬಾರಿ ಕಾರ್ಯಕ್ರಮ ಅರ್ಧದಲ್ಲೇ ನಿಂತು ಹೋಗಿದೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ನಮಗೆ ನಾವು ಕಮೆಂಟ್ ಮೂಲಕ ತಿಳಿಸಿ. ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೂ ಕೂಡ ಒಂದು ಅಪ್ಡೇಟ್ ಬಂದಿದೆ. ಒಂದು ಕಡೆಗೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಏಳು ವಸ್ತುಗಳನ್ನು ಉಚಿತವಾಗಿ ಕೊಡೋದ್ರ ಬಗ್ಗೆನೂ ಕೂಡ ಮಾತಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಅನರ್ಹರಿಗೆ ಶಾಕ್ ಮೇಲೆ ಶಾಕ್ ಅಂತಾನೆ ಹೇಳ್ಬೋದು. ಮೊದಲಿಗೆ ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ, ಅದರಲ್ಲೂ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ, ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಿಗೆ ಇನ್ಮುಂದೆ ಅಂದರೆ ಮುಂದೆ ಬರುವ ತಿಂಗಳಿಂದ ಅಧಿಕೃತವಾಗಿ ಘೋಷಣೆ ಆದ ನಂತರ ಅನ್ನಭಾಗ್ಯ ಅಕ್ಕಿ ಜೊತೆಗೆ ಪೌಷ್ಟಿಕಾಂಶವುಳ್ಳ ಆಹಾರ ಕಿಟ್ ವಿತರಣೆ ಮಾಡಲಾಗುತ್ತದೆ ಅಂತ. ಅಂದರೆ ಈ ಒಂದು ಅಕ್ಕಿಯನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡುವುದನ್ನು ತಡೆಯಲು ಅವ ಅನರ್ಹರು ಬಿ ಪಿ ಎಲ್ ಕಾರ್ಡ್ಗಳನ್ನು ಮೊದಲು ಹೊರಗೆ ಹಾಕಿ ನಂತರ ಯೋಗ್ಯತೆ ಇರುವ ಎಲ್ಲ ಬಿ ಪಿ ಎಲ್ ಶೀಟ್ಗಳಿಗೆ ಅನ್ನಭಾಗ್ಯ ಅಕ್ಕಿ ಯೋಜನೆಯಡಿ ಪೌಷ್ಟಿಕಾಂಶವುಳ್ಳ ಆಹಾರ ಕಿಟ್ಗಳನ್ನು ವಿತರಣೆ ಮಾಡಬಹುದು. ಇದರಲ್ಲಿ ಬೇಳೆ, ಜೋಳ, ರಾಗಿ ಅಥವಾ ಇಲ್ಲಿ ಮುಖ್ಯವಾಗಿ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ಕಾಫಿ ಪುಡಿ, ಟೀ ಪುಡಿ ಈ ಥರ ಒಂದು ಆಹಾರ ಕಿಟ್ ಬೇರೆ ರಾಜ್ಯದಲ್ಲಿ ಈಗಾಗಲೇ ವಿತರಣೆ ಆಗ್ತಾ ಇದೆ. ಅದನ್ನು ಪರಿಶೀಲನೆ ಮಾಡಲಾಗ್ತದೆ ಅಂತ ಕೂಡ ಹೇಳಲಾಗುತ್ತಿದೆ ವೀಕ್ಷಕರೇ. ಬೇರೆ ರಾಜ್ಯದಲ್ಲಿ ನೋಡಿಬಿಟ್ಟು ಅದನ್ನು ಪರಿಶೀಲನೆ ಮಾಡಿಬಿಟ್ಟು ಕರ್ನಾಟಕದಲ್ಲಿ ಯಾವ ಭಾಗದಲ್ಲಿ ಎಷ್ಟು ಹೆಚ್ಚು ಜನರು ಏನನ್ನು ಬಳಕೆ ಮಾಡ್ತಾ ಇದ್ದಾರೆ, ವಿತರಣೆ ಮಾಡಬಹುದು ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ಅವರಿಗೆ ಮೇಲೆ ಶಾಕ್ ಮೇಲೆ ಶಾಕ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈಗಾಗಲೇ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಅನರ್ಹ ಪಟ್ಟಿಗಳನ್ನು ರಿಲೀಸ್ ಮಾಡಲಾಗಿದೆ. ಈ ತಿಂಗಳು ಮಾತ್ರ ಪಡಿತರ ಕೊಡ್ತೀವಿ, ನಿಮಗೆ ಮುಂದಿನ ತಿಂಗಳಿಂದ ಕೊಡಲ್ಲ. ಏಕೆಂದರೆ ಅನರ್ಹರಿಗೆ ಸರ್ಕಾರ ಪಡಿತರ ಅಂದರೆ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಅಕ್ಕಿ ವಿತರಣೆ ಬಂದು ಮಾಡಲ್ ಮಾಡಲಾಗದು ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಈಗಾಗಲೇ ನ್ಯಾಯಬೆಲೆ ಅಂಗಡಿಗಳ ಮುಂದೆ ನೋಟಿಸನ್ನು ಹಾಕಲಾಗಿದೆ ಸ್ನೇಹಿತರೆ. ಯಾರೆಲ್ಲ ತೆರಿಗೆ ಪಾವತಿ ಮಾಡ್ತಾ ಇದ್ದಾರೆ, ಯಾರೆಲ್ಲ ಒಂದು ಜಿ ಎಸ್ ಟಿ ಅಕೌಂಟ್ ಇದ್ದು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಯಾರೆಲ್ಲ ಶ್ರೀಮಂತರು ಇದ್ದಾರೆ, ನಾಲ್ಕು ಚಕ್ರದ ವಾಹನ ಹೊಂದಿರ್ತಾರೆ ಅಂಥವರ ಡೇಟಾಗಳನ್ನು ಪಡೆದುಕೊಳ್ಳಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ಆದಾಯ ಇದ್ದವರು, ಸರ್ಕಾರಿ ನೌಕರರು, ಹೊರ ರಾಜ್ಯದಿಂದ ಕರ್ನಾಟಕಕ್ಕೆ ಬಂದಿದ್ದವರು, ಸುಳ್ಳು ದಾಖಲೆ ಕೊಟ್ಟು ಪಡೆದುಕೊಂಡಿರುವಂಥ ಬಿ ಪಿ ಎಲ್ ಚೀಟಿಗಳನ್ನು ಪತ್ತೆ ಹಚ್ಚಲಾಗಿದೆ ಸ್ನೇಹಿತರೆ. ಅವರ ಹೆಸರುಗಳನ್ನು ನ್ಯಾಯಬೆಲೆ ಅಂಗಡಿಗಳಿಂದ ಮುಂದೆ ಜೊತೆ ಹಾಕಲಾಗಿದೆ. ಹೌದು ಸ್ನೇಹಿತರೆ, ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ಬಂಗಾರದ ಬೆಲೆ ದಾಖಲೆ ಮುರಿದಿದ್ದು ಒಟ್ಟು ಕರ್ನಾಟಕದಲ್ಲಿ ಹೇಳೋದಾದ್ರೆ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಎಂಟುನೂರು ಆಗಿದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇನ್ಕ್ಲೂಡಿಂಗ್ ಜಿ ಎಸ್ ಟಿ. ಹೌದು, ಅಂದರೆ ಒಂದು ಲಕ್ಷದ ಹತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಆಗಿರುವಂಥದ್ದು. ನಮ್ಮ ದೇಶದಲ್ಲಿ ಚಿನ್ನ ಹಾಗೂ ಬೆಳ್ಳಿ ಬೆಲೆ ಕೂಡ ದಾಖಲೆ ಮುರಿದಿದ್ದು, ಇತಿಹಾಸದಲ್ಲೇ ಮೊದಲ ಬಾರಿಗೆ ಬಂಗಾರದ ಬೆಲೆ ಈಗ ಒಂದು ಲಕ್ಷದ ಇಪ್ಪತ್ತು ಸಾವಿರ, ಹೌದು ಇಪ್ಪತ್ತೈದು ಸಾವಿರ ಗಡಿಗೆ ಬಂದಿದೆ. ಹತ್ತು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ ಅಪರಂಜಿ ಚಿನ್ನ. ಇನ್ನು ಮುಂದೆ ನೀವು ಗಟ್ಟಿ ಬಂಗಾರ ತಗೋತೀರಾ ಅಂದರೆ ನಿಮ್ಮ ಹತ್ತಿರ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಇರಬೇಕಾಗುತ್ತೆ. ದಿನಕ್ಕೆ ಹದಿಮೂರು ನೂರರಿಂದ ಹದಿನೈದು ನೂರು, ದಿನಕ್ಕೆ ಎಂಟು ನೂರು ರೂಪಾಯಿ ಜಾಸ್ತಿನೇ ಆಗ್ತಾ ಇದೆ ಸ್ನೇಹಿತರೆ.